Gandhi University of Health Sciences, Karnataka. ಜೋರಾದ ಚಪ್ಪಾಳೆ ಬರಲಿ ಎಲ್ಲ ಫಲಾನುಭವಿಗಳಿಗೆ.
ಮೊದಲ ಫಲಾನುಭವಿಯಾಗಿ ಬಂದಿದ್ದಾರೆ ಪುನೀತ್ ಬಿಎಸ್, ಕಡೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ, Rajiv Gandhi University of Health Sciences, Karnataka. ಮುಂದೆ ಕುಮಾರ ಜೆಬಿ, ಚಿತ್ರದುರ್ಗ ಜಿಲ್ಲೆ. ಚಿತ್ರದುರ್ಗ ಜಿಲ್ಲೆಯಿಂದ ಕುಮಾರ ಜೆಬಿ ಅವರು ಫಲಾನುಭವಿಯಾಗಿದ್ದಾರೆ, ದಾವಣಗೆರೆ ಯೂನಿವರ್ಸಿಟಿ, ದಾವಣಗೆರೆಯಿಂದ.
ಅದಾದ ಮೇಲೆ ದರ್ಶನ್ SR, ಇವರು ಶಿವಮೊಗ್ಗ ತಾಲೂಕು, ಶಿವಮೊಗ್ಗ ಜಿಲ್ಲೆ, Karnataka State National Institute of Technology, Surathkal, ಕರ್ನಾಟಕದಲ್ಲಿ ವ್ಯಾಸಂಗವನ್ನು ಮಾಡ್ತಾ ಇದ್ದಾರೆ. ದರ್ಶನ್ ನಂತರ
ಪ್ರತಿಮಾ ಹನುಮಂತೇಗೌಡ ಮರಿಗೌಡ, ಹಾವೇರಿಯಿಂದ ಬಂದಿದ್ದಾರೆ, Karnataka State Open University, Mysuru.
Pratima ಅವರ ನಂತರ ಪೂಜಾ ಎನ್. ಸಮಯದ ಅಭಾವ ಇರೋದ್ರಿಂದ ಎಲ್ಲ ಹೆಸರುಗಳನ್ನ ಒಟ್ಟಿಗೆ ಹೇಳ್ತಾ ಇದ್ದೀವಿ. ಪೂಜಾ ಎನ್ ಇವರು ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ರೂರಲ್, ಹಾಗೇನೆ ಬೆಂಗಳೂರು ನಾರ್ತ್ ಯೂನಿವರ್ಸಿಟಿಯಲ್ಲಿ ವ್ಯಾಸಂಗವನ್ನು ಮಾಡ್ತಾ ಇದ್ದಾರೆ ಪೂಜಾ.
ಮುಂದೆ ಮೊಯ್ನಾರ್ ಮುಲ್ಲಾ, ಹುಬ್ಬಳ್ಳಿಯಿಂದ ಬಂದಿದ್ದಾರೆ, Department of Technical Education, Karnataka ಇಲ್ಲಿ ವ್ಯಾಸಂಗವನ್ನು ಮಾಡಿದ್ದಾರೆ ಮೊಯ್ನಾರ್ ಮುಲ್ಲಾ.
ಮುಲ್ಲಾ ಅವರ ನಂತರ ಕಡೆಯಲ್ಲಿ ಬೆನಕಾ VK, ಇವರು ಸಕಲೇಶ್ಪುರ ತಾಲೂಕಿನವರು, ಹಾಸನ ಜಿಲ್ಲೆಯವರು, ಡಿಪ್ಲೊಮಾ ವ್ಯಾಸಂಗ ಮಾಡ್ತಾ ಇದ್ದಾರೆ, Department of Technical Education, Karnataka. ಈ ಫಲಾನುಭವಿಗಳಿಗೆ ಎಲ್ಲರೂ ಸೇರಿ ಒಟ್ಟಾಗಿ ಒಮ್ಮೆ ಜೋರಾದ ಚಪ್ಪಾಳೆಯೊಂದಿಗೆ ನಿಮ್ಮ ಬೆಂಬಲವನ್ನ ತೋರಿಸಬೇಕಾಗಿ ವಿನಂತಿ. ಹಿಂದೆ ಇರ್ತಕ್ಕಂಥ ಎಲ್ಲ ಸ್ನೇಹಿತರು ಸಹ ಯಾವುದೇ ಸಂಕೋಚ ಇಲ್ಲದೆ ಜೋರಾದ ಕರ್ತಾಟವನ್ನು ಮಾಡಿ.
ಬಂಧುಗಳೇ, ಕರ್ನಾಟಕ ಸರ್ಕಾರ ಭರವಸೆ ಕೊಟ್ಟ ಹಾಗೆ 5ನೇ ಗ್ಯಾರಂಟಿ ಯೋಜನೆ ಯುವ ನಿಧಿಯ ಫಲಾನುಭವಿಗಳಿಗೆ ಸಾಂಕೇತಿಕವಾಗಿ ಚೆಕ್ ಅನ್ನು ವಿತರಣೆ ಮಾಡಲಾಗಿದೆ. ಇನ್ನೀಗ ಅವರ ಮೊಬೈಲ್ ಸಂಖ್ಯೆಗಳಿಗೆ ಸಂದೇಶ ಬಂದಿದೆ, ಹಣ ಪಾವತಿಯಾಗಿರುವಂತಹ ಮಾಹಿತಿ ಲಭ್ಯವಾಗಿದೆ. ಪದವೀಧರರಿಗೆ 3.